ಏನ್ ಬೆಳಸ್ತ ತಿಳಿವತ್ತಾಗೈತ್ರಿ ಮುಂದ.
ಹುಚ್ಚ ಧಾರವಾಡ ಗುಳಿಗೆ ಮುಗದಾವ, ನೀ ಟೆನ್ಷನ್ ತಗೋಬೇಡ. ಒಂದ
ಹಾ ಹಾ ರೀ,
ಅಕ್ಕಿಗೆ ತಾಪ ಆಗ್ಲಾತೈತಿ, ಇವ್ ಮಗ ಹಿಂಗ್ಯಾಕೆ ಮಾತಾಡ್ಲತ್ತಾನಂತೇಳಿ.
ಹೌದ್ರಲ್ಲೇ ರೀ.
ಯಾಕಂದ್ರೆ ನಾಲ್ಕು ಯುಗದಾಗಿಲ್ಲ ಹೆಣ್ಣ ಈಚಿ ಕಡೆ ಹುಟ್ಟ್ಯಾಳ ಅಂತ. ಏ ಯಾವ ಋಷಿ ಬರದು ಇಂಥ ಅಡಮುಟ್ಟ ಪುರಾಣ. ಸರ್ವ ದೇವರೆಲ್ಲ ಶಕ್ತಿದಿಂದ ಆಗ್ಯಾರ ಉತ್ಪನ್ನ. ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮುಡುದು ಏನ ಕಾರಣ, ಅಲ್ಲಿ ಏನ ಕಾರಣ? ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದನ್ರಿ ಗಂಡ ದೇವ್ರ. ಏ ಬಟ್ಟ ಮಾಡಿ ತೋರಿಸ ತಮ್ಮ ಗಂಡಿನ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ.
ಕೋನ ಬಗಳಿ ಫಲವೇನ
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ.
ಬಗಳಿ ಫಲವೇನ
ಬ್ರಹ್ಮ ವಿಷ್ಣು ಮಹೇಶ್ವರಗ
ಗರ್ವ ಬಂದ ಹೊಂಟ ಹಾರ.
ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ. ಕೂಸ ಮಾಡಿ ಅಡ್ಸಳ ದೇವರ ಸತ್ವ ಉಳಿತ್ರಿ ಅಲ್ಲಿ ತಮ್ಮ ಉಳಿತೋ ಅಲ್ಲೇನ. ಏ ಹಿಂದಾದ್ರೂ ಯಾವ ದೇವರ ರೀತಿಲಿ ನಡೆದ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು ಬಿಟ್ಟಿಲ್ರೋ ಬೆನ್ನ. ಮಾಡಿರೋ ಕರ್ಮ ದೇವರಿಗೆ ಆದ್ರೂ ಅವ ಬಿಟ್ಟಿಲ್ಲ. ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಆದ್ರು. ಏ ಮಂತ್ರದಿಂದ ಹುಟ್ಟಿಸಳ ಮುಂದ ದತ್ತಾತ್ರೇನ. ಮೂರ ತೆಲಿಯಾಗೋದು ದತ್ತಾತ್ರಿಗೆ ಏನ ಕಾರಣ? ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯ ಕೇಳೋ ರಾಮಾಯಣ. ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿಯತಿ. ಏ ನಿತ್ಯ ಊಟ ಮಾಡತ್ತಿದ್ದು ಕರ್ಮ ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ.
ಭೋಜನ ತಂದೇನ.
ಏನ್ ಕೇಳ್ತಾರ ನೋಡ್ರಿ ಕವಿಗಳ.
ಹಾ ಹಾ
ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿತಿದ್ದ, ನಿತ್ಯ ಊಟ ಮಾಡತಿದ್ದು ಕರ್ಮ ಭೋಜನ, ಸ್ವತ್ತ ಮಗ ಕೂತ ಯಾಕೆ ಹೊಡೆದೋ ಕಾಸ ಅಪ್ಪನ.
ಹಾ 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 ಹಾ
ಬಬ್ರುವಾನ ಕೂತ್ಕೊಂಡು ಸ್ವತಃ ಅರ್ಜುನನ ವಧ ಮಾಡ್ಯಾನ.
ಯಾಕೆ ಹೊಡೆದ
ಮಾ ಅಂಥದ್ದೇನ ತಪ್ಪು ಮಾಡಿದ ಅಪ್ಪ ಅಪ್ಪ ಕೂತ್ಕೊಂಡ ಮಗ ಕೂತ್ಕೊಂಡ ಅಪ್ಪನ ಹೊಡಿಬೇಕಾದ್ರೆ ಒಂದೊಂದು ಮಾತದವ್ರಿ ಬರೀ ಮಾತ ಮುತ್ತೈತಿ, ಮಾತ ಘಾತೈತಿ, ಮಾತ ಮಾಣಿಕ್ಯೈತಿ, ಮಾತ ರತ್ನ ಐತಿ.
ಕೇಳ್ತಾರು. ಹಾ ಹಾ ಹಾ
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದಾ?
ಹಂಗ ಬರೇ ಒಂದ ಒಂದ ಮಾತಿಗೆ ಅಪ್ಪನ ವಧ ಮಾಡಿ ಬಂದಾನ ಯಾವ ಬಬ್ರುವಾನ.
ಕರೀತ್ಲ.
ಅದು ಯಾವ ಮಾತ, ಯಾವ ಯಾವ ಮಾತಿತ್ತದ ಅದು ಬೇಕಾಗ್ಯದ.
ಹಾ ಬೇಕಲ್ಲ.
ಅದಕ್ಕ ಇನ್ನೊಂದು ಮಾತು ಹೇಳ್ಯಾರಿಪ್ಪ.
ಮತ್ತೇನ್ ಹೇಳ್ತಾನ?
ಜಿ ಯಾವ ವೀರಭದ್ರ ಹುಟ್ಟಿ ಬಂದಾನತ್ರಿ, ಹೆಣ್ಣಿನ ಸಂಬಂಧ ಇಲ್ಲತ್ರಿ ವೀರಭದ್ರಗ.
ಹಾ ಹಾ ಹಾ
ಶಸ್ತ್ರ ಆಡ್ತಾರತ್ತ, ಹೆಣ್ಣಿನ ಸಂಬಂಧ ಇಲ್ಲ, ಅವ ಹೆಣ್ಣಿನ ಸಂಬಂಧ ಇಲ್ಲದ ಬಂದಾನ ಹುಟ್ಟಿ ಅಂತ ಹೇಳ್ರವ್ರು.
ಹುಟ್ಟಿ ಬಂದಾನ ತಾವು.
ಆ ಹುಟ್ಟಿ ಬರ್ಬೇಕಾದ್ರ ಅದ್ರ ದಗದ್ ಬ್ಯಾರೆ ಅದ.
ಹೆಂಗ?
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಯಜ್ಞ ಕೊಂಡದೊಳಗೆ ಹಾರಿ ತನ್ನ ಪ್ರಾಣ ಕೊಟ್ಟಾಗ ನಂದಿ ಬಂದ ಪರಮಾತ್ಮನ ಮುಂದೆ ಹೇಳ್ತಾನ, ದಕ್ಷ ಬ್ರಹ್ಮ ನಿಂದ ಆಡಿದಪ್ಪ ದ್ರಾಕ್ಷಾಯಣಿಗೆ, ಅದಕ್ಕಾಕಿ ನಿಂದ ತಾಳಾರ್ದಕ್ಕಾಗಿ ಅದ ಯಜ್ಞದೊಳಗೆ ಹಾರಿ ತನ್ನ ಪ್ರಾಣ ಕೊಟ್ಟಾಳನ್ನುವಂಥ ಸುದ್ದಿ ನಂದಿ ಬಂದ ಪರಮಾತ್ಮ ಹೇಳಿದ.
ಹಾ ಹಾ ಪ್ರಾಣ ಕೊಟ್ಟ. ಪರಮಾತ್ಮ ಏನ್ ಮಾಡಿದ?
ಪರಮಾತ್ಮ ಇವ ನಮ್ಮ ಮೌಲಕಕ್ಕ ಸುಮ್ಮ ಕುಂಡ್ರಬೇಕಾಗಿತ್ತು ಅವಾಗ ಅಲ್ಲಿ ದೊಡ್ಡಮ್ಮ ಇದ್ದಲ್ಲ, ಸುಮ್ಮ ಕುಂಡ್ರಲಿಲ್ಲ ಇವ.
ಹೋಗ್ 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 ಪುಂಡ್ರ. ಏನ್ ಮಾಡಿದ?
ನನ್ನ ಹೆಂಡತಿ ಸತ್ತಾಳಂದ್ರ ನಂದ್ಯಾನ ಐತಿನ ಜಗದಾಗತ್ತ ರುದ್ರ ಅವತಾರ ತೊಟ್ಟು ಕುಣಿಲಕತ್ತ.
ಕೋಣಿಲ ಹತ್ತ.
ವಿಚಾರ ಮಾಡ್ರಿ, ಎಷ್ಟು ಜಾಗ ಕೊಟ್ಟಿದ್ದಕ್ಕೆ ಈಗ ದೊಡ್ಡದನು ಅಂತದ.
ಹಾ
ಸುಮ್ಮ ಕುಂಡ್ರಬೇಕಾಗಿತ್ತು, ಇದನ್ ಬಿಟ್ರೆ ಮತ್ತೊಂದು ಐತಿ ಅಂತ ಹೇಳಿ ಇದ ಅದಕ್ಕೆ ಹೋದ್ ಇದನ್ನ ಹೋಲಿಸ್ಲತ್ತೀರಿ ನೀವು.
ಇವನ್ಗತ್ಲೇನ ಇಲ್ಲ, ನಾ ಹೋಲ್ಸಿಲ್ ಕೇಳತ್ತೇನೆ ನೀನು.
ಹಂಗ
ಹಾ
ಯಾವ ರುದ್ರ ಅವತಾರ ತೊಟ್ಟ ಕುಣದು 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 ಕುಣದ ಕುಣಿಗುಡ್ದನ ಒಂದ್ ದಗದಾತಿಪ್ಪ.
ಏನ?
ತನ್ನ ತಲಿ ಒಳಗಿರುವಂತ ಒಂದ ಜಡಿ ತೆಗೆದಕಿಸಿಂದ ನೆಲಕ್ಕೆ ಬಡ್ದಾನವ, ಅಂತ್ರ ಹಾರಿಸಿಲ್ಲ.
ಹೌದೌದು. ಇಲ್ಲ.
ವೀರಭದ್ರ ಚರಿತ್ರೆ ಒಳಗೆ ಸ್ಪಷ್ಟ ಬರೆದಿಟ್ಟೈತಿ ಮಾತ, ಅಭ್ಯಾಸ ಐತಿ ಅದನ್ನಂತ ಹೇಳ್ತೀನಿ ಕೇಳಿ ನಿನಗ.
ಹಂಗ ಹಾ
ರುದ್ರಾವತಾರ ತೊಟ್ಟ ತೊಟ್ಟ ಕುಣದ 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 ಯಾವಾಗ ತನ್ನ ಜಡಿ ಬಿಚ್ಚಿ ನನ್ನ ಭೂಮಿಗೆ ಬಡದ ನೋಡ, ಭೂಮಿಗೆ ಮ್ಯಾಲ ಜಡಿಗೆ ಯಾವಾಗ ಏಕಾಕಾರವಾಗಿ ಮಿಲನ ಆಯ್ತಲ್ಲ, ವೀರಭದ್ರ ಹುಟ್ಟಿ ಬಂದ.
ಹಾ ಹಾ ಖರೆ ಐತ್ಲ.
ಅದ ಕುಣಿತಿನೊಳಗ ಕುಣದ ಕುಣದ ಬೆವರು ಸೋರ್ಲಾತಿತ್ತು, ಬೆವರು ಹನಿ ಒಳಗ ಚೌಡೇಶ್ವರಿ ಹುಟ್ಟಿ ಬಂದಳು.
ಹಾ ಹಾ ಹಂಗ
ಇವೆಲ್ಲ ಹೆಂಗ? ಭೂಮಿ ಅಂದ್ರೆ ಹೆಣ್ಣ. ಮ ನಮ್ಮ ಭೂಮಿ ಮೇಲೆ ತಂದು ನಿಮ್ಮ ಜಡಿ ಬಡದ ಬಳಕಾಲಿ ಹುಟ್ಟ್ಯದ ಅಂದ್ರೆ ಬರೀ ಅವ ಅಪ್ಪನ ಮಗ ಅಲ್ಲ, ಭೂಮಿ ಐತೈತಿ ಅಂದ್ರೆ ಭೂಮಿ ತಾಯಿ ಸಂಬಂಧಪಟ್ಟ ವಿಷಯ ಬರ್ತದ.
ಹಾ ಅವ ಬೇರೆ ಹೇಳ್ತಾನ, ಮಳಿ ಅಂದ್ರ ಮ್ಯಾಲ ಗಂಡತ್ತ, ಇಲ್ಲಾಂದ್ರ ಪಾತಾಳ ಗಂಗ ಪಾತಾಳಕ್ಕೆ ಹೋಗ್ತಾಳತ್ತ.
ಹೆಂಗ್ರಿ? ಹಾ ರೀ. ಆಕಿ ಪಾತಾಳದಾಗ ಅದಾಳ ನಂಟ್ಲಿನ ದೇಶದ ಭಕ್ತರೆಲ್ಲ ಪಾಪ ತೊಳ್ಕೊಲತ್ಯಾರ ವರ್ಷಕ್ಕೊಮ್ಮೆ ಶ್ರೀಶೈಲದಾಗ. ಆಕಿ ಸರ್ಕಾರ ಪಾತಾಳದೊಳಗೆ ಇರ್ಲಿಕ್ಕಂದ್ರ ನಿನ್ನ ಹೊಲಸು ನಾರ್ತಿತ್ರಿ.
ಹಾ
ಹೊರಸ್
ನಾರ್ವಲ್ಲ ಬಿಡ ಕಡೆ.
ಅದಕ್ಕ ಹಂಗಿಲ್ಲವ, ಅದ್ರ ದಗದ ಬ್ಯಾರೆ ಅದ, ಅದರ ಸಂಗಟ ಅದ ಇರ್ಲಿ.
ಹಾ. ಹೆಂಗ?
ಈಗ ವೀರಭದ್ರನ ಚರಿತ್ರೆ ಹೇಳಿದಿ.
ಹಾ.
ಈ ವೀರಭದ್ರದ ಶಸ್ತ್ರ ಆಡ್ತಾರತ್ರಿ.
ಹಾ.
ವೀರಭದ್ರನ ಶಸ್ತ್ರ ಆಡ್ತಾರ ಖರೆ, ದವಾ ಗುಳಿಗಿ ಪಾನಿ ಔಷಧಿ ಏನೇನು ಇಲ್ಲ. ಶಸ್ತ್ರ ಆಡ್ರಿ ಅಂದ್ರ ಅಲ್ಲಿ ಅಗದಿ ಆರಾಮ ಆಗ್ತೈತಿ ಅಂತ ಹೇಳ್ದವ. ಯಾವ ಗುಳಿಗೆ ದವಾ ತೋಲಕ್ ಹತ್ತಂಗಿಲ್ಲ ಅಂದಿ.
ಹಾ ಹಾ.
ಅದಕ್ಕೊಂದು ದೊಡ್ಡ ದವಾ ಮಾಡ್ಯಾರ, ಅದ್ರ ಪಕ್ಕ ತಳ ಗೊತ್ತಿಲ್ಲ ಮೌಲಕಕ್ಕ ನಿನಗ.
ಹೆಂಗ?
ಶಸ್ತ್ರ ಚುಚ್ಚಿ ತೆಗೆದ್ರಪ್ಲೆ ಹಂಗ ಬಿಡಂಗಿಲ್ಲ ಅವ್ರು.
ಹಾ.
ಒಂದು ವಿಭೂತಿ ಉಂಡಿ ಕೈಯಾಗ ಹಿಡ್ಕೊಂಡ ತಿರುಗುತ್ತಿರ್ತಾನೆ ಹಿಂದೊಬ್ಬ. ಆ ವಿಭೂತಿ ಎದರ್ಲೆ ತಯಾರಾಗೈತಿ?
ಹಾ ಹಾ. ಎದ್ರಲ್ಲಿ?
ಆಕಳ ಶಗಣಲೆ ತಯಾರಾಗೈತಿ.
ಹಾ ಹಾ ಹಾ.
ಮತ್ತ ನನ್ನ ಪರಸಾದ ನಿನ್ನ ತಲೆ ಮ್ಯಾಗ ಬೇಕ,
ಇಡ.
ನಾ ನನ್ನ ಪರಸಾದ ಹಚ್ಕೊಲಕ ಬೇಕ ನೋಡ ಮ್ಯಾಲ.
ಆದ್ರ ಮತ್ತೇನ್ ಹೇಳ್ತಾನ್ರಿ ಅವ?
ಅದ ನೀನು ನೀನು ಪರ್ಸಾದ್ ಇಡ.
ಹಾ,
ಹೆಣ್ಮಗಳ ಒಬ್ಬ ಹೆಣ್ಮಗಳ ಎಮ್ಮಿ ಕಾಲು ಬಿದ್ದಳತ್ರಿ.
ಎಮ್ಮಿ ಕಾಲು ಬಿದ್ದಳತ್ತಿ. ಇಲ್ಲೇನ ಅಪ್ಪನ ಬೆಳೆಸಲಕ್ ಬಂದೀವ ಏನ್ ಅವ್ವನ ಬೆಳೆಸಲಕ್ ಬಂದೀವ?
ಏನ್ ಬೆಳಸ್ತ ತಿಳಿವತ್ತಾಗೈತ್ರಿ ಒಂದ.
ಹುಚ್ಚ ಧಾರವಾಡ ಗುಳಿಗೆ ಮುಗ್ದವ, ನೀ ಟೆನ್ಷನ್ ತಗೋಬೇಡ. ಒಂದ
ಹಾ ಹಾ ರೀ,
ಅಕ್ಕಿಗೆ ತಾಪ ಆಗ್ಲಾತೈತಿ, ಇವ್ ಮಗ ಹಿಂಗ್ಯಾಕೆ ಮಾತಾಡ್ಲತ್ತಾನಂತೀವಿ.
ಹೌದ್ರಲ್ಲೇ ರೀ.
ಯಾಕಂದ್ರೆ
ಹಾ ಹಾ.
ಎಮ್ಮಿ ಕಾಲು ಬೀಳ್ತಿದ್ದಳಾಕೆ ತಂದಿ.
ಹಾ.
ಎಮ್ಮಿ ಅಂದ್ರೂ ಒಂದು ಹೆಣ್ಣ, ಹೆಣ್ಮಗಳ ಕಾಲು ಬೀಳಕಿನೂ ಒಂದು ಹೆಣ್ಣ. ಅದ ಹೆಣ್ಣಿನ ಬಳಗ ಬತ್ತ.
ಹೆಣ್ಣು ಹೆಣ್ಣಾಗಿ. ಹಾ.
ಅವ್ವ ಎಲ್ಲಿ ಹೆಣ್ಮಗಳ ಕೂತ್ಕೊಂಡ ಕ್ವಾಣಿನ ಕಾಲದ ಬಿದ್ದಿಳ ಅಂದ್ರೆ ಹೇಳ.
ಇವು ಬೀಳ್ತಾನ ದಿನ ಎದ್ದ ಅದನ್ನ
ಏ ಇವು ಎಮ್ಮಿ.
ಕ್ವಾಣಿಂದ ಕ್ವಾಣಿಂದ ಬೀಳ್ತಾನ್ರಲ್ಲ, ಖರಿ ಐತಿ ಅದ.
ಕ್ವಾಣಿಂದ.
ಹ್ಞೂ, ಮತ್ತೆ ಡ್ಯೂಟಿ ತಗೊಂಡ್ ನಿಂತ್ರ ನಿಂದ್ರಬೋದು, ಹೇಳಕ್ ಬರಂಗಿಲ್ಲ.
ಅವ ಹೇಳ್ತಾನಲ್ಲ, ಎಲ್ಲಾ ಗುಡಿ ಮ್ಯಾಲ ಪ್ರತಿಯೊಂದು ಗುಡಿ ಮ್ಯಾಲ ಓಂ ನಮ ಶಿವಾಯ ಅಂತ ಬರ್ದೈತಿ.
ಹಾ, ಹತ್
ಹೆಂಡತಿ ನಮ ಶಿವಾಯ ಅಂತ ಯಾವ ಗುಡಿ ಮ್ಯಾಲ ಬರ್ದೈತಿ ಅತ್ತ?
ಯಾವ ಗುಡಿ ಮೇಲೆ ಬರ್ದೈತಿ ಅಂತ ಕೇಳತ್ತೇನಿಪ್ಪ.
ಅದಕ್ಕೆ ಪರಮಾತ್ಮ ದೊಡ್ಡವದಾನು ಅಂತ ಹೇಳ್ತಾನ ನಾವು.
ಓಂ ನಮಃ ಶಿವಾಯ.
ಬರ್ದೈತಿ ಅತ್ತ ಎಲ್ಲ ಗುಡಿ ಮ್ಯಾಲ.
ಓಂ ಅನ್ನುವಂಥ ಶಬ್ದ ಎಲ್ಲ ಗಂಡ ಐತಿ ಅಂತ ನಿನಗೆ ಯಾರು ಹೇಳ್ಯಾರ? ಓಂ ನಮಃ ಶಿವಾಯ ಅಂತ ಹೇಳಿ ಉಚ್ಚಾರ ಮಾಡಿ ಕೊಟ್ಟಿ ನನಗ.
ಹಾ ಹಾ.
ಓಂ ಅನ್ನುವಂಥ ಗಂಡೆಲ್ಲ, ಓಂ ಅನ್ನುವಂಥ ಶಬ್ದ ಎಲ್ಲ ಗಂಡ ಐತಿ ಅಂತ ನಿನಗೆ ಯಾರು ಹೇಳ್ಯಾರ ಕಕ್ಕಾದ?
ಹೆಂಗ?
ದಗದ ಬ್ಯಾರಿ ಅದ.
ಹೆಂಗ?
ನೋಡು, ನಾನು ಕಟ್ಕೊಳಕ್ಕಿಂತ ಮೊದಲು ನಿನಗ ಸಸಾರ ಪೂಜೆ ಬಂದ ತೆನ್ನಡ ಬರಕ ಹಂಗ ನೀನು ನಾಲ್ಕು ಮಂದ್ಯಾಗ ಬಂದಿಲ್ಲ.
ಸಸಾರ ಇಲ್ಲ ಇಲ್ಲ.
ನಾನು ಕಟ್ಕೊಳಕ್ಕಿಂತ ಮೊದಲು ಸಸಾರ, ನಾನು ಕಟ್ಕೊಂಡ ಮೇಲೆ ಚಾಲುವಾತ ಸಂಸಾರ.
ಹಾ. ಒಳಗೆ ಬಂದು ಪೂಜೆ ಕುಡ್ಕೋತ.
ಪೂಜೆ ಕೂಡ್ಕೊಂಡ ಬಳಕ ನಿನಗ ನಾಮ ಬತ್ತ ದೊಡ್ಡದೊಂದು.
ಹಾ ಹಾ.
ಆಮೇಲೆ ಕಟ್ಟಿ ಕೂತ್ಕೊಂಡು ಕಾರಬಾರ ಮಾಡ್ಲಕ್ಕ ಬಂದಿ, ಎಲ್ಲಿ ಬೇಕಾದಲ್ಲಿ ಹಿರಿಯತನ ಮಾಡ್ಲಕ್ಕ ಬಂದಿ, ಪಂಚಿಕೆ ಹೇಳಕ್ಕ ಬತ್ತ ನಿನಗ.
ಹೌದು ಹೌದು. ಹಾ.
ಯಾವಾಗ?
ಯಾವಾಗ?
ಒಳಗ ಪೂಜೆ ಬಂದು ಹೊಕ್ಕಾಗ.
ಪೂಜೆ ಬಂದ
ಆ ಪೂಜೆನ ಹೆಣ್ಣೈತಿ.
ಪೂಜೆ ಹೆಣ್ಣೈತಿ.
ಓಂ ನಮ ಶಿವಾಯ ಅದಾರ ಅಂದಿಲ್ಲ, ಓದ ಮುಂದೆ ಒಂದು ಪೂಜೆ ಬಂದು ಕೂತಾಗ ಓಮ, ಆಮ್ಯಾಲ ಬತ್ತು ನಿನಗ ನ್ಯಾಮ, ಹಿಂದಾಗಡೆ ಗೋಟು ನಾಮ.
ಹಾ. ಹೋಂಬ. ಹಾ ಹಾ. ಬಡಿ ಗೋಟ್ನ್ಯಾಮ ನಮ್ಮಿಂದ.
ಯಾರಿಂದ? ನಮ್ಮಿಂದ. ಯಾಕ ಪೂಜೆ ತೆಗಿ ಅದನ್ನ ಓಮ ಆಗ್ತತೆ ನೋಡ್ತಾನ ಅದನ್ನದ.
ಹಾ. ಏ ಬರೇ ಓತೈತಿ
ನಾಯಿಗತ್ಲೆ ಓವು ಅನ್ಕೋ ತಿರುಗು ಪಾಳೆ ಬರ್ತದ.
ಪೂಜೆ ತೆಗ್ಯಾಣ.
ಮುಂದಿನ ಪೂಜೆ ನಂದತಿ, ಅದನ್ನ ಬಿಟ್ಟು ಮಾಡಿ ಅಂದ ಕಡಿಯಾಕ ಯಾವಾರ ಬಹಳ ಬಿರಿ ಐತಿ.
ಹಂಗ್ಯಾಂಗ ಆಗೋದಿಲ್ಲ ಅದ. ಅದಕ್ಕ
ಹೆಚ್ಚು ಕಮ್ಮಿ ಅನಬ್ಯಾಡ ಸ್ವಚ್ಛ ನಿನಗ ಹೇಳತೀನು, ಎಷ್ಟ ಹೇಳಿದರ ತೀರುದಿಲ್ಲೋ ಶಕ್ತಿ ವರ್ಣನ. ನಿಮ್ಮ ನೀಲಕಂಠಕ ಸೇವಾ ಮಾಡ್ತಿದ್ದ ಗಂಗಾ ದೇವಿನ ಈ ಲೋಕಕ್ಕೆಲ್ಲ ಹಾಕಿ ಬಿಟ್ಟಳ ಮಾಯದ ಮುಗದ, ಕೇಳು ಮಾಯದ ಮುಗದಾನ. ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತಗ ಪಾಪ ಅಲ್ಲಿ ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ.
ಆತಗ ಪಾಪ ಅಲ್ಲೇನ ಲೋಕನಾಥ ಮಾಡುತ್ತ ರೀತಿ ಹೌದೇನ?
ಓದಿ ನೋಡ ದೇವಿ ಚರಿತ್ರೆ ಹತ್ತೊಂಬತ್ತನೇ ಅಧ್ಯಾಯದೊಳಗ. ಏ ಸುಂಬ ನಿಶುಂಬ್ರನ್ನೋ ದೈತ್ಯರಾಗ್ಯಾರ ಉತ್ಪನ್ನ. ತಮ್ಮ ಮದನದಿಂದ ಕಾಡತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತ ಅಳಿತಿರ ಬಾಳ ಮಂದಿ, ಕೇಳ್ರಿ ಬಾಳ ಮಂದಿನ. ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳಾಗ. ಏ ಸುಂಬ ನಿಶುಂಬ್ರ ಸಂಹಾರ ಮಾಡ್ಯಾಳ ಶಿರಾಛೇದ, ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ಐತರನಾಗಿ ಆಗ ಆಗಿ ಆಗ.
ಇನ್ನೊಂದು ಸುದ್ದಿ ಹೇಳ್ಯಾನ ಕೇಳಿರೇನ? ನೀರಂದ್ರ ಹೆಣ್ಣು ಐತಿ ಅಂತ ನಾವ್ ಹೇಳಿದೀವು, ನೀರಂದ್ರ ಗಂಡ ಐತಿ ಅಂತ ಅವನ್ ಲೆಕ್ಕ ಬಂದೈತಿ.
ಅದ ಹೇಳಿಲ್ಲ. ಹಾ, ಮ್ಯಾಗಿನ ಮಳಿ ಬರ್ತೈತಿ ಅತ್ತ, ಮಳಿ ಗಂಡ ಐತಿ ಅತ್ತ.
ಇರ್ಲಿ ಇರ್ಲಿ, ಮಳಿ ಗಂಡ ಐತಿತ್ತ, ಮಳಿ ಹೆಂಗ್ ಗಂಡ ಇರ್ತೈತಿ ಇದು?
ಹಾ ಹಾ ಏ ನಾನು ಕೇಳ್ತೇವೆ ಅವನು ಅವ ಅವ ಎಂತ ಹೇಳತ್ತೀನಿ.
ಮಳಿ ಅವ್ ಇಲ್ಲ ಇಲ್ಲ, ಅದಕ್ಕೆ ನಿಮ್ಗೆ ಕೇಳ್ತಾನಲ್ಲ. ಯಾಕಂದ್ರ ಮಳಿ ಗಂಡ ಐತಿ ಅಂತ ಹೇಳಿದಿ.
ಹಾ
ಈಗ ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ ಅಂದ್ರ ರೈತಿಕೆ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ, ಬಾರ ತುಣಿ ಮುಂದೆ ಏಳು ದಿನ ಇರ್ತ, ಹಿಂದೆ ಏಳು ದಿನ ಇರ್ತ, ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತೈತಿ ಅಲ್ಲಿಗೆ ಇಲ್ಲಿಗೆ.
ಹಾ ಏನತ್ತ? ನಡು ಬರ್ತೈತಿ.
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತಪ್ಪ ಅಂತಂದ್ರೆ ಆ ರೈತ ಒಂದು ಮಾತು ಹೇಳ್ತಾನ, ಎಂಥ ಮಳಿ ತುಂಬಿಕೊಂಡು ಬಂದಿತ್ತು ಯಪ್ಪ, ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾನವ.
ಹಾ ಏನತ್ತ? ಹಾ
ಇವ್ ಹೇಳ್ತಾನ ಮಳಿ ಗಂಡ ಐತಿ ಅಂತ ಹೇಳಿ.
ಹಾ
ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕತೈತಿ?
ಇವ ಯಾವಾಗ್ರೆ ಯಾವಾಗ್ರೆ ಹಾಕ್ತಾನ ಅನ್ನಣಕ್ ಹಂಗತ್ತಾನ.
ಇಲ್ಲ, ಮಾತು ನಿನ್ನ ಮಾತು ನಿನ್ನ ಕೊಳ್ಳ ಕಟ್ಟಾಕತ್ತಿ, ನಾನು ಹುಟ್ಟಿಸ್ಕೊಂಡೇನೆ ಹೇಳತ್ತಿಲ್ಲ.
ಎಷ್ಟ ಎಲ್ಲ ಮಳಿ ಎಷ್ಟದಾವು?
ಇಪ್ಪತ್ತೇಳ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣು ಅದಾವ ಇವ.
ಇಪ್ಪತ್ತೇಳು ನಕ್ಷತ್ರ ಅದಾವು. ಹಾ, ಯಾರ ಮಕ್ಕಳು?
ಯಾವ ದಕ್ಷ ಬ್ರಹ್ಮನ ಮಕ್ಕಳ ಚಂದ್ರನ ಹೆಂಡ್ರದಾರ ಇವ್ರ.
ಹೌದು ಹೌದು.
ವಿಚಾರ ಚಂದ್ರೋದಯ ಹೇಳ್ತದ ಮೌಲಕಕ್ಕ ತುಗಾ ಪುರಾಣ ಸಮೇತ ನಿನಗ.
ಹಾ ಹಾ
ವಿಚಾರ ಚಂದ್ರೋದಯ ಸ್ಪಷ್ಟ ಬರೆದಿಟ್ಟಾರ. ಇಪ್ಪತ್ತೇಳು ನಕ್ಷತ್ರ ಇದ್ರ ಅಟ್ಟು ಎಲ್ಲ ಹೆಣ್ಣದಾವ.
ಹೌದು. ಮತ್ತೆ ಹೆಂಗ
ಆ ಇವು ಎಲ್ಲ ಹೆಣ್ಣದಾವ ಅಂದ್ರ ಗಂಡ ಹೆಂಗ ಆಗ್ತಾವ?
ಹೆಂಗ ಆಗ್ತಾವ?
ಏನ ನೀರ ಗಂಡ ಐತಿ ಅಂದಿ.
ಹಾ,
ಈಗ ಹೊಲದಾಗ ಬೋರ್ ಹೊಡೆದಿರ್ತಾರಿಪ್ಪ, ನೀರ್ ಬಿದ್ದಿರ್ತದ.
ಬೋರ್ ಹೊಡಿತಾರಲ್ಲ, ನೀರ್ ಬೀಳ್ತೈತಿ.
ನೀರ್ ಬಿದ್ರಪ್ಲೆ ಏನ್ ಹೇಳ್ತಾರ್ರಿ ಪಂಡಿತರ?
ಏನತ್ತ?
ನೀರ್ ಹೇಳೋರು, ಏ ನೀರ್ ಭಾಳ ಬಿದ್ದತ್ರಿ, ಗಂಗಾ ನಿನ್ನ ಮನಿಯೊಳಗ ಹೊಲದಾಗ ಕಾಲು ಮುರ್ಕೊಂಡು ಬಿದ್ದಳು ನೋಡಪ್ಪ.
ಏನ? ಹಾ, ಹೋಗ.
ಈಗಿನೀಗ ಪ್ಯಾಟಿಗೆ ಹೋಗ, ಐದು ಮಂದಿ ಮುತ್ತದ್ಯಾರನ್ನ ಮಾಡು, ಈಗಿನೀಗ ಪ್ಯಾಟಿಗೆ ಹೋಗಿ ಕಮ್ಮ ಅಂತ ಅದೊಂದು ಹಸಿರು ಸೀರೆ ತಗೊಂಡ ಬಾ.
ಹಾ, ಹಸಿರು ಕುಬಸ,
ಹಸಿರು ಸೀರೆ, ಒಂದು ಜಂಪರ್ ಪೀಸ, ಉಡೇಕಿ ಸಾಮಾನ, ಹಸಿರು ಬಳಿ ಇತ್ತು ನೆಲ ತಗೊಂಡು ಬಂದ ನೀರಿಗೆ ಉಡ್ಸತ್ ಹೇಳ್ತಾರ ಅವ್ರ.
ಹಸಿರು ಬಳಿ. ಹಾ, ಶಾಂತಿ ಮಾಡ.
ನೀರ ಗಂಡಿತ್ತಂದ್ರ ಸೀರೆ ಯಾಕೆ ಉಡ್ತೈತಿ ಎತ್ತಿದ ಒಳಗ?
ಹಾ ಹಾ ಹಾ, ದೋತ್ರ ಹುಡ ದೋತ್ರ ಹುಡ್ಬೇಕ.
ದೋತ್ರನ ಉಡ್ಸ್ಬೇಕ್ರಲ್ಲೇ. ಹೌದು, ಹುಲಿ ಯಾವ ಕಟ್ಟಿ ಕೂತದಿ ಎಲ್ಲಿದಿ? ಹಂಗ ನೀರ ಗಂಡಿತ್ತಂದ್ರ ದೋತ್ರ ಉಡ್ಸುದಿತ್ತು.
ಹಾ ಹಾ, ಹೌದೌದು.
ಸೀರೆ ಉಡಿಸಿ ಇದಕ್ಕ ಉಡಿ ತುಂಬಿ ಕೈಯಾಗ ಆ ಕಡೆ ಈ ಕಡೆ ಇದು ಬಳಿ ಹಾಕಿ ಉಡಿಯಾಗ ಬಾಳಿಕಾಯಿ ಇಟ್ಟು ಸೀರೆ ಉಡು ಚಟ ಐತೆ ನಮ್ಮ ಅವಲಕ್ಕ ನಿನಗ ಒಳಗೊಮ್ಮಿ.
ಹಾ, ರಗಡ ಮಂದಿ ಹುಟ್ಟಾರ,
ಭಾಳ ಮಂದಿದಾರ ಮತ್ತ ಸುಮ್ಮಿ ಸೂಕ್ಷ್ಮಿ ಹಿಂಗ ಹಿಂಗ ತೆಗೆದು ಕೊಟ್ಟ ನಿನಗೇನ ಇದು ಬಹಿರಂಗದನ ಸುದ್ದಿ ತೆಗೆದು ಕೊಟ್ಟೇನಿ.
ಭಾಳ ಮಂದಿ. ಸಿ ಹಾ, ಕೃಷ್ಣ ಪರಮಾತ್ಮ ಅಂತ ಹೇಳ್ತಾನ ನೋಡ,
ಪುರಾಣ ಲೇಖಿ ಹತ್ತಿರ ಸೀರೆ ಉಟ್ಟವ್ರ ಅದಾರೆ ಮತ್ತ.
ಹದಿನಾರು ಸಾವಿರ ಮಂದಿ ಹೆಂಡ್ರನಾಗ್ಯಾನ, ಭಾಳ ದೊಡ್ಡ ಮತ್ತವ.
ಆದರೆ ಸೀರೆಯಾಗಿನ ಸೂರ ಐತಿ, ಇದಕ್ಕಿಂತ ಮೊದಲು ಅದು ಹುಟ್ಟೈತಿ ಸೀರೆ, ಅದಕ್ಕ ಗೊತ್ತಿಲ್ಲ.
ಹೆಂಗ?
ಹೇಳ್ತಾನೆ ಕೇಳ್ರಿ ಅವ್ನ ತಳ.
ಹಾ, ನಡೀಲಪ್ಪ.
ಇದು ಅಲ್ಲದ ಮೌಲ ಕಾಕ ಮತ್ತೊಂದು ಮಾತು ಹೇಳತಾರು.